ಜೈ ಭಾರತ್, ವಂದೇ ಮಾತರಂ. ರಷ್ಯಾ ಭಾರತದ ಮಿತ್ರ ರಾಷ್ಟ್ರ ಎಂಬ ಎಲ್ಲರಿಗೂ ಗೊತ್ತಿರುವ ವಿಚಾರನೆ. ಈ ಎರಡು ರಾಷ್ಟ್ರಗಳ ಮಧ್ಯೆ ಉತ್ತಮವಾದ ಸಂಬಂಧನೂ ಇದೆ. ಈ ಎರಡು ರಾಷ್ಟ್ರಗಳು ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳು ಕೂಡ ಹೌದು. ಆದರೆ ಈ ವಿಚಾರದಲ್ಲಿ ಯಾಕೆ ಭಾರತದ ಮಾತನ್ನು ರಷ್ಯಾ ಕೇಳುತ್ತಿಲ್ಲ ಅಂತ ಗೊತ್ತಾಗುತ್ತಿಲ್ಲ. ಅದು ಯಾವುದು ವಿಚಾರ ಅಂದರೆ, ರಷ್ಯಾದಲ್ಲಿರುವ ಭಾರತದ ನಾಗರಿಕರನ್ನು ಈ ಯುಕ್ರೇನ್ ಯುದ್ಧಕ್ಕೆ ಕಳುಹಿಸುವುದು. ರಷ್ಯಾ ಪರ ಹೋರಾಟ ಮಾಡಲು ಉತ್ತರ ಕೊರಿಯಾದ ಸೈನಿಕರು ಕೂಡ ಇದ್ದಾರೆ. ಇನ್ನು ರಷ್ಯಾದ ಮೇಲೆ ಭಾರತದ ಕೆಲವು ನಾಗರಿಕರನ್ನು ಒತ್ತಾಯಪೂರ್ವಕವಾಗಿ ಈ ಯುಕ್ರೇನ್ ಯುದ್ಧಕ್ಕೆ ಕಳುಹಿಸಿದ್ದಾರೆಂಬ ರಷ್ಯಾದ ಮೇಲೆ ಆರೋಪವಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರಲ್ಲಿ ಒಂದು ಘಟನೆ ನಡೆಯುತ್ತೆ. ಈ ಐವತ್ತು ಜನ ಭಾರತೀಯರನ್ನು ಒತ್ತಾಯಪೂರ್ವಕವಾಗಿ ಯುದ್ಧದಲ್ಲಿ ಭಾಗವಹಿಸುವಂತೆ ಮಾಡಿದರಂತೆ. ಅವರಿಗೆ ರಷ್ಯಾದ ಪರ ಹೋರಾಟ ಮಾಡಲು ಕೂಡ ಸೂಚನೆ ಕೊಟ್ಟಿದ್ದಾರೆ. ಈ ವಿಚಾರದ ಬಗ್ಗೆ ಪ್ರಧಾನಮಂತ್ರಿ ಮೋದಿ ಅವರು ಕೂಡ ವ್ಲಾಡಿಮಿರ್ ಪುತಿನ್ ಅವರ ಜೊತೆ ಮಾತನಾಡಿದರು. ಆ ಸಂದರ್ಭದಲ್ಲಿ ವ್ಲಾಡಿಮಿರ್ ಪುತಿನ್ ಹೇಳ್ತಾರೆ, ಈ ಐವತ್ತು ಜನ ನಾಗರಿಕರನ್ನು ನಾವು ಭಾರತಕ್ಕೆ ಕಳುಹಿಸುತ್ತೀವಿ, ಯಾವುದೇ ಭಾರತೀಯ ನಾಗರಿಕರನ್ನು ಕೂಡ ಈ ಯುದ್ಧದಲ್ಲಿ ಭಾಗವಹಿಸುವಂತೆ ಮಾಡುವುದಿಲ್ಲ ಅಂತಲೂ ಕೂಡ ಹೇಳಿದ್ರು. ಭಾರತದ ಕೇರಳದ ವ್ಯಕ್ತಿ ರಷ್ಯಾ ಯುಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಡ್ರೋನ್ ಅಟ್ಯಾಕ್ನಿಂದ ಸಾವನ್ನಪ್ಪುತ್ತಾನೆ. ಅವನ ಜೊತೆ ಇಬ್ಬರಿದ್ರು. ಅವನಿಗೆ ಗಾಯಾಳುಗಳಾಗಿ ಬದುಕುಳಿಯುತ್ತಾನೆ. ಆದರೆ ಇವನು ಬದುಕುಳಿಯಲ್ಲ. ಇವನು ಏಜೆಂಟ್ ಮುಖಾಂತರ ರಷ್ಯಾಕ್ಕೆ ಹೋಗಿದ್ದ. ರಷ್ಯಾದಲ್ಲಿ ಉತ್ತಮ ಸಂಬಳದ ಕೆಲಸವಿದೆ, ಅಲ್ಲಿ ನೀನು ಚೆನ್ನಾಗಿ ಕೆಲಸ ಮಾಡಿ ಸೆಟ್ಲ್ ಆಗ್ಬೋದು ಅಂತ ಅವನಿಗೆ ಆಸೆ ತೋರಿಸಿದ್ರು. ಆದರೆ ಅಲ್ಲಿ ಹೋಗಿದ ನಂತರ ತಿಳಿಯುತ್ತೆ, ಅವನು ಬಯಸಿದ ಕೆಲಸ ಒಂದು ಹಾಗೂ ಸಿಕ್ಕಿದ ಕೆಲಸ ಇನ್ನೊಂದು. ಆ ಸಂದರ್ಭದಲ್ಲಿ ಇವನು ಒಂದು ವಿಡಿಯೋ ಮಾಡ್ತಾನೆ. ಇವನನ್ನು ಒತ್ತಾಯಪೂರ್ವಕವಾಗಿ ಯುದ್ಧದಲ್ಲಿ ಭಾಗವಹಿಸುವ ಹಾಗೆ ಮಾಡ್ತಾರಂತೆ. ಇವನ ಇವನು ಭಾರತಕ್ಕೆ ಬರಬೇಕಾದರೆ ಪಾಸ್ಪೋರ್ಟ್ ಬೇಕು. ಈ ಪಾಸ್ಪೋರ್ಟ್ ಇವನ ಬಳಿ ಇರಲಿಲ್ಲ, ಆ ಏಜೆಂಟನ ಬಳಿ ಇತ್ತು. ಅಲ್ಲಿ ಭಾರತದ ರಾಯಭಾರಿ ಅಧಿಕಾರಿಗಳನ್ನು ಸಂಪರ್ಕಿಸಿದ್ರು ಕೂಡ ಏನು ಪ್ರಯೋಜನವಾಗಿಲ್ಲ. ಅವನು ಅಗ್ರಿಮೆಂಟ್ನ ಪ್ರಕಾರ ಅವನು ಭಾರತಕ್ಕೆ ಮರಳಲು ಇನ್ನೂ ಕೂಡ ಒಂದು ವರ್ಷ ಬಾಕಿ ಇತ್ತು. ಹೀಗೆ ಎಲ್ಲ ವಿಚಾರದ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದ. ಮೊನ್ನೆ ಡ್ರೋನ್ ದಾಳಿಯಿಂದ ಇವನು ಹತನಾಗಿದ್ದಾನೆ. ಈ ವಿಷಯ ತಿಳಿದ ಕೇಂದ್ರ ಸರ್ಕಾರ ರಷ್ಯಾದ ಅಧಿಕಾರಿಗಳ ಜೊತೆ ಸಂಪರ್ಕವನ್ನು ಬೆಳೆಸಿದೆ. ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತೆಗೆದುಕೊಳ್ಳುತ್ತಿದ್ದಾರೆ. ಇಲ್ಲಿ ವ್ಲಾದಿಮಿರ್ ಪುತಿನ್ ಅವರು ಪ್ರಧಾನಿ ಮೋದಿಯವರ ಮಾತು ಕೇಳಲಿಲ್ಲ, ಬದಲಿಗೆ ತಮ್ಮಿಷ್ಟ ಬಂದಂಗೆ ನಡೆದುಕೊಂಡರು. ಇನ್ನು ಕೇರಳದ ಇಬ್ಬರು ವ್ಯಕ್ತಿಗಳ ಹೆಸರು ಬಿನಿಲ್ ಹಾಗೂ ಜೈನ್. ಇದರಲ್ಲಿ ಬಿನಿಲ್ ಎಂಬ ವ್ಯಕ್ತಿ ಹತನಾಗಿದ್ದಾನೆ. ಜೈನ್ ಎನ್ನುವ ವ್ಯಕ್ತಿ ಇದರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದಾನೆ. ಇನ್ನು ರಷ್ಯಾ ಹಾಗೂ ಯುಕ್ರೇನ್ ಯುದ್ಧದ ಬಗ್ಗೆ ಹೇಳುವುದಾದರೆ, ಎಂಟು ಜನ ಭಾರತೀಯರು ಈ ಯುದ್ಧದಲ್ಲಿ ಭಾಗವಹಿಸಿ ಸತ್ತಿದ್ದಾರೆ.
ಇವರನ್ನು ಒತ್ತಾಯಪೂರ್ವಕವಾಗಿ ಸೇನೆಗೆ ಸೇರಿಸಲಾಗಿತ್ತು. ಇನ್ನು ಉಳಿದ ಅರವತ್ನಾಲ್ಕು ಮಂದಿ ಭಾರತೀಯರನ್ನು ಸ್ವದೇಶಕ್ಕೆ ಕರೆತರಲು ರಷ್ಯಾದ ಸರ್ಕಾರಕ್ಕೆ ಭಾರತ ಒತ್ತಾಯಿಸುತ್ತಿದೆ. ಅವರನ್ನು ಆದಷ್ಟು ಬೇಗ ತಾಯ್ನಾಡಿಗೆ ಕಳಿಸಿ ಅಂತ ರಷ್ಯಾದ ಮೇಲೆ ಭಾರತ ಒತ್ತಡ ಹಾಕುತ್ತಿದೆ. ಇನ್ನು ಇದರ ಬಗ್ಗೆ ಆ ಕಡೆಯಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಬಂದಿಲ್ಲ. ಇನ್ನು ಈ ವಿಚಾರದ ಬಗ್ಗೆ ರಷ್ಯಾ ಯಾವ ರೀತಿ ವರ್ತಿಸುತ್ತದೆ ಅಂತ ಮುಂಬರುವ ದಿನಗಳಲ್ಲಿ ನೋಡಬೇಕಾಗಿದೆ.